ಧನುಸ್ಸು ರಾಶಿ ಸಾಹಸ ಹಾಗೂ ಸ್ವಾತಂತ್ರ್ಯದ ಪ್ರತೀಕ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಜ್ಯೋತಿಷ್ಯದ ಅತ್ಯಂತ ಸಾಹಸಮಯ, ಆಶಾವಾದಿ ಹಾಗೂ ಸ್ವಾತಂತ್ರ್ಯಪ್ರಿಯ ರಾಶಿಯಾದ ಧನುಸ್ಸು ರಾಶಿಯ ಬಗ್ಗೆ ಮಾತನಾಡೋಣ. ಈ ರಾಶಿಯನ್ನು ಗುರುಗ್ರಹವು ಆಳುತ್ತದೆ. ಧನುಸ್ಸು ರಾಶಿಯವರಾದ ನೀವು ಜ್ಞಾನ, ಸತ್ಯ ಹಾಗೂ ಸಾಹಸವನ್ನು ನಿಮ್ಮ ಜೀವನದುದ್ದಕ್ಕೂ ಹುಡುಕುತ್ತೀರಿ. ನಿಮ್ಮಲ್ಲಿರುವ ಅದ್ಭುತ ಶಕ್ತಿಗಳು, ಇದರ ಜೊತೆಗೆ ನೀವು ಗಮನಹರಿಸಬೇಕಾದ ದೌರ್ಬಲ್ಯಗಳನ್ನು ಇಲ್ಲಿ ಆಳವಾಗಿ ವಿಶ್ಲೇಷಿಸೋಣ. ಶಕ್ತಿಗಳು. ಒಂದು, ಅಚಲವಾದ ಆಶಾವಾದ ಹಾಗೂ ಉತ್ಸಾಹ. ಧನುಸ್ಸು ರಾಶಿಯವರಾದ ನಿಮ್ಮ ದೊಡ್ಡ ಶಕ್ತಿ ನಿಮ್ಮ ಆಶಾವಾದಿ ಮನೋಭಾವ. ನೀವು ಯಾವುದೇ ಪರಿಸ್ಥಿತಿಯಲ್ಲೂ ಸಕಾರಾತ್ಮಕತೆಯನ್ನು ನೋಡುತ್ತೀರಿ. ನಿಮ್ಮ ಉತ್ಸಾಹವು ನಿಮ್ಮ ಸುತ್ತಲಿನವರಿಗೂ ಹರಡುತ್ತದೆ. ಈ ಗುಣದಿಂದಾಗಿ ನೀವು ಕಷ್ಟದ ಸಮಯದಲ್ಲಿಯೂ ಧೈರ್ಯದಿಂದ ಮುನ್ನಡೆಯುತ್ತೀರಿ. ನಿಮ್ಮ ಈ ಮನೋಭಾವವು ನಿಮ್ಮನ್ನು ಸದಾ ಸಂತೋಷವಾಗಿಡುತ್ತದೆ. ಎರಡು, ಸಾಹಸ ಪ್ರೀತಿ ಹಾಗೂ ಸ್ವಾತಂತ್ರ್ಯದ ಬಯಕೆ. ನೀವು ಸಾಹಸವನ್ನು ಬಹಳವಾಗಿ ಇಷ್ಟಪಡುತ್ತೀರಿ. ಹೊಸ ಸ್ಥಳಗಳನ್ನು ಅನ್ವೇಷಿಸುವುದು, ಹೊಸ ವಿಷಯಗಳನ್ನು ಕಲಿಯುವುದು ಹಾಗೂ ಜೀವನದಲ್ಲಿ ಹೊಸ ಅನುಭವಗಳನ್ನು ಪಡೆಯಲು ನೀವು ಯಾವಾಗಲೂ ಸಿದ್ಧರಿರುತ್ತೀರಿ. ನಿಮ್ಮ ಸ್ವಾತಂತ್ರ್ಯದ ಬಯಕೆ ತುಂಬಾ ಪ್ರಬಲವಾಗಿದೆ. ಯಾವುದೇ ನಿರ್ಬಂಧಗಳಿಗೆ ನೀವು ಸುಲಭವಾಗಿ ಒಗ್ಗಿಕೊಳ್ಳುವುದಿಲ್ಲ. ಮೂರು, ಪ್ರಾಮಾಣಿಕತೆ ಹಾಗೂ ನೇರ ಮಾತು. ನೀವು ತುಂಬ ಪ್ರಾಮಾಣಿಕರು ಹಾಗೂ ನಿಮ್ಮ ಮಾತು ನೇರವಾಗಿರುತ್ತದೆ. ನಿಮ್ಮ ಮನಸ್ಸಿನಲ್ಲಿರುವುದನ್ನು ನೀವು ಮುಚ್ಚಿಡದೆ ಹೇಳುತ್ತೀರಿ. ಈ ಗುಣದಿಂದಾಗಿ ನೀವು ನಂಬಿಕೆಗೆ ಅರ್ಹರು. ನಿಮ್ಮ ನೇರ ಮಾತಿನಿಂದ ಕೆಲವರಿಗೆ ನೋವಾಗಬಹುದು, ಆದರೆ ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ಯಾರಿಗೂ ಅನುಮಾನ ಇರುವುದಿಲ್ಲ. ನಾಲ್ಕು, ವಿಶಾಲ ಮನೋಭಾವ ಹಾಗೂ ಜ್ಞಾನದ ಹಂಬಲ. ನಿಮ್ಮಲ್ಲಿ ವಿಶಾಲ ಮನೋಭಾವ ಇದೆ. ಬೇರೆ ಸಂಸ್ಕೃತಿಗಳು ಹಾಗೂ ಹೊಸ ಆಲೋಚನೆಗಳನ್ನು ನೀವು ಗೌರವಿಸ್ತೀರಿ. ಜ್ಞಾನವನ್ನು ಪಡೆಯುವ ಹಂಬಲ ನಿಮ್ಮಲ್ಲಿ ಹೆಚ್ಚು. ನೀವು ಜೀವನದುದ್ದಕ್ಕೂ ಕಲಿಯುವುದನ್ನು ಇಷ್ಟಪಡುತ್ತೀರಿ. ಇದು ನಿಮ್ಮನ್ನು ಉತ್ತಮ ಶಿಕ್ಷಕರು ಹಾಗೂ ತತ್ವಜ್ಞಾನಿಗಳನ್ನಾಗಿ ಮಾಡುತ್ತದೆ. ದೌರ್ಬಲ್ಯಗಳು. ಒಂದು, ಅವಿವೇಕದ ವರ್ತನೆ ಹಾಗೂ ಅತಿಯಾದ ಭರವಸೆ. ಧನುಸ್ಸು ರಾಶಿಯವರಾದ ನೀವು ಕೆಲವೊಮ್ಮೆ ಅವಿವೇಕದಿಂದ ವರ್ತಿಸಬಹುದು. ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಅದರ ಪರಿಣಾಮಗಳನ್ನು ಆಲೋಚಿಸುವುದಿಲ್ಲ. ನಿಮ್ಮ ಅತಿಯಾದ ಆಶಾವಾದವು ಕೆಲವೊಮ್ಮೆ ನಿಮ್ಮನ್ನು ವಾಸ್ತವದಿಂದ ದೂರ ಮಾಡಬಹುದು. ಬದ್ಧತೆಯ ಕೊರತೆ. ನಿಮ್ಮ ಸ್ವಾತಂತ್ರ್ಯದ ಬಯಕೆಯಿಂದಾಗಿ ನೀವು ಸಂಬಂಧಗಳು ಹಾಗೂ ಕೆಲಸದಲ್ಲಿ ಬದ್ಧತೆಯನ್ನು ತೋರಿಸಲು ಹಿಂಜರಿಯುತ್ತೀರು. ಇದು ನಿಮ್ಮ ವೈಯಕ್ತಿಕ ಹಾಗೂ ವೃತ್ತಿ ಜೀವನದಲ್ಲಿ ಸಮಸ್ಯೆಗಳನ್ನು ಉಂಟುಮಾಡಬಹುದು. ನೀವು ಒಂದು ಕೆಲಸದಿಂದ ಇನ್ನೊಂದು ಕೆಲಸಕ್ಕೆ ಸುಲಭವಾಗಿ ಬದಲಾಗುತ್ತೀರಿ. ಮೂರು, ಹೆಚ್ಚು ಮಾತನಾಡುವುದು ಹಾಗೂ ಅಜಾಗರೂಕತೆ. ನೀವು ಹೆಚ್ಚು ಮಾತನಾಡುತ್ತೀರಿ. ಕೆಲವೊಮ್ಮೆ ನೀವು ಆಲೋಚಿಸದೇ ಮಾತನಾಡುವ ಕಾರಣ ಬೇರೆಯವರ ಮನಸ್ಸಿಗೆ ನೋವಾಗಬಹುದು. ನೀವು ಅಜಾಗರೂಕತೆಯಿಂದ ಇರುತ್ತೀರಿ. ಇದು ನಿಮಗೆ ಕೆಲವೊಮ್ಮೆ ತೊಂದರೆಗಳನ್ನು ತರಬಹುದು. ನಾಲ್ಕು, ತಾಳ್ಮೆಯ ಕೊರತೆ. ಧನುಸ್ಸು ರಾಶಿಯವರಾದ ನಿಮ್ಮಲ್ಲಿ ತಾಳ್ಮೆ ಕಡಿಮೆ ಇದೆ. ನೀವು ಫಲಿತಾಂಶಗಳನ್ನು ಬೇಗನೆ ಬಯಸುತ್ತೀರಿ. ಇದು ನಿಮ್ಮನ್ನು ಹತಾಶರನ್ನಾಗಿ ಮಾಡಬಹುದು. ತಾಳ್ಮೆಯನ್ನು ರೂಢಿಸಿಕೊಳ್ಳುವುದು ನಿಮಗೆ ಬಹಳ ಮುಖ್ಯ. ಕೊನೆಯ ಮಾತು. ಧನುಸ್ಸು ರಾಶಿಯವರೇ, ನಿಮ್ಮ ಸಾಹಸ, ಆಶಾವಾದ ಹಾಗೂ ಪ್ರಾಮಾಣಿಕತೆ ನಿಮ್ಮ ದೊಡ್ಡ ಶಕ್ತಿ. ನಿಮ್ಮ ಈ ಗುಣಗಳನ್ನು ಸರಿಯಾಗಿ ಬಳಸಿದರೆ ನೀವು ಬಹಳ ದೊಡ್ಡ ಸಾಧನೆ ಮಾಡಬಹುದು. ನಿಮ್ಮ ಅವಿವೇಕವನ್ನು, ಬದ್ಧತೆಯ ಕೊರತೆಯನ್ನು ನಿಯಂತ್ರಿಸಿ ತಾಳ್ಮೆಯನ್ನು ಕಲಿತರೆ ನಿಮ್ಮ ಜೀವನ ಇನ್ನಷ್ಟು ಸುಂದರವಾಗುತ್ತದೆ. ನಿಮ್ಮ ಜ್ಞಾನ ಹಾಗೂ ಸ್ವಾತಂತ್ರ್ಯದ ಬಯಕೆಯು ನಿಮ್ಮನ್ನು ಸರಿಯಾದ ದಾರಿಯಲ್ಲಿ ಮುನ್ನಡೆಸುತ್ತದೆ.
ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ತಾವು ವೀಕ್ಷಿಸಬಹುದು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ನಮ್ಮ ವಾಟ್ಸಪ್ ಸಂಖ್ಯೆ ಎಂಟು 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 ನಾಲ್ಕು ಎಂಟು ನಾಲ್ಕು ಸೊನ್ನೆ ಏಳು ಸೊನ್ನೆ ಐದು.